ತಪಸ್ಸು ಕಾಲದ ಮೂರನೆಯ ವಾರ, ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯಹೂದ್ಯರಲ್ಲಿ ತೀವ್ರ ವಾಗ್ವಾದ ಉಂಟಾಯಿತು. ಈತನು ತನ್ನ ಮಾಂಸವನ್ನು ತಿನ್ನಲು ಹೇಗೆ ಕೊಟ್ಟಾನು ಎಂದು ಕೇಳತೊಡಗಿದರು. ಅದಕ್ಕೆ ಯೇಸು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಕೇಳಿ, ನೀವು ನರಪುತ್ರನ ಮಾಂಸವನ್ನು ತಿನ್ನದೆ ಆತನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮಲ್ಲಿ ಜೀವ ಇರುವುದಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನಲ್ಲಿ ನಿತ್ಯ ಜೀವ ಇರುತ್ತದೆ. ಅಲ್ಲದೆ ಅಂತಿಮ ದಿನದಂದು ನಾನು ಅವನನ್ನು ಜೀವಕ್ಕೆ ಎಬ್ಬಿಸುತ್ತೇನೆ. ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ನೆಲೆಸಿರುತ್ತಾನೆ, ನಾನು ಅವನಲ್ಲಿ ನೆಲೆಸಿರುತ್ತೇನೆ. ಜೀವಸ್ವರೂಪಿಯಾದ ಪಿತನು ನನ್ನನ್ನು ಕಳುಹಿಸಿಕೊಟ್ಟಿರುವರು, ನಾನು ಅವರಿಂದಲೇ ಜೀವಿಸುತ್ತೇನೆ. ಅಂತೆಯೇ ನನ್ನನ್ನು ಭುಜಿಸುವವನು ನನ್ನಿಂದಲೇ ಜೀವಿಸುತ್ತಾನೆ. ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ ಇದೆ. ನಿಮ್ಮ ಪೂರ್ವಜರು ಮನ್ನವನ್ನು ತಿಂದರೂ ಸಾವಿಗೆ ತುತ್ತಾದರು. ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಚಿರಕಾಲ ಬಾಳುವನು ಎಂದು ಹೇಳಿದರು. ಕಫೆರ್ನೌಮಿನ ಪ್ರಾರ್ಥನಾ ಮಂದಿರದಲ್ಲಿ ಯೇಸು ಬೋಧನೆ ಮಾಡುತ್ತಿದ್ದಾಗ ಆಡಿದ ಮಾತುಗಳಿವು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಸ್ವರ್ಗದಿಂದ ಇಳಿದು ಬಂದಂತಹ ರೊಟ್ಟಿ ಪ್ರಭು ಯೇಸು ಎಂದು ಹೇಳುತ್ತಾ ನಮಗೆ ಜೀವ ನೀಡುವಂತಹ ಶಕ್ತಿಯವರಾಗಿದ್ದಾರೆ, ಚೇತನ ಅವರಾಗಿದ್ದಾರೆ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ತಿಳಿಸುತ್ತಾರೆ. ನಮಗೆ ಅತಿ ಶ್ರೇಷ್ಠವಾದುದು ಜೀವ. ಜೀವ ಎಂದರೆ ಕೇವಲ ಉಸಿರಾಡುವುದಲ್ಲ, ಬದಲಾಗಿ ಜೀವ ಎಂದರೆ ನಮ್ಮ ಚೈತನ್ಯ. ಆ ಚೈತನ್ಯವನ್ನು ನೀಡುವವರು, ಆ ಉತ್ಸಾಹವನ್ನು ನೀಡುವವರು ಪ್ರಭು ಯೇಸು ಕ್ರಿಸ್ತರು. ಸ್ವರ್ಗದಿಂದ ಇಳಿದು ಬಂದಂತಹ ರೊಟ್ಟಿಯಾಗಿರುವಂತಹ ಪ್ರಭು ಯೇಸು ಕ್ರಿಸ್ತರು ತಮ್ಮ ದೇಹ ಮತ್ತು ರಕ್ತವನ್ನು ನಮಗೆ ನೀಡುವ ಮೂಲಕ ನಮ್ಮಲ್ಲಿ ಚೈತನ್ಯವನ್ನು, ಉತ್ಸಾಹವನ್ನು, ನಮ್ಮ ವಿಶ್ವಾಸಕ್ಕೆ ಪ್ರೇರಣೆಯನ್ನು ನೀಡುತ್ತಾರೆ. ಪ್ರಭು ಯೇಸು ಕ್ರಿಸ್ತರು ಪರಮ ಪ್ರಸಾದದಲ್ಲಿ ತಮ್ಮನ್ನೇ ಇರಿಸಿಕೊಳ್ಳುವ ಮೂಲಕ ನಮಗೆ, ನಮ್ಮ ಜೀವನಕ್ಕೆ ಆಧಾರವಾಗಿದ್ದಾರೆ. ಪ್ರಭು ಯೇಸು ಕ್ರಿಸ್ತರನ್ನ ಭುಜಿಸುವವರು, ಪರಮ ಪ್ರಸಾದದಲ್ಲಿ ಸ್ವೀಕರಿಸುವವರು ಚಿರಕಾಲ ಬಾಳುತ್ತಾರೆ ಎಂಬ ವಾಗ್ದಾನವನ್ನು, ಭರವಸೆಯನ್ನು ಪ್ರಭು ಯೇಸು ಕ್ರಿಸ್ತರು ನೀಡುತ್ತಾರೆ. ಪರಮ ಪ್ರಸಾದವನ್ನು ನಾವೆಲ್ಲರೂ ಸ್ವೀಕರಿಸುತ್ತೇವೆ. ಹಾಗಾದರೆ ನಮಗೆ ಸಾವಿಲ್ಲವೇ? ನಾವು ಸಾಯುವುದೇ ಇಲ್ಲವೇ? ಇಷ್ಟು ವರ್ಷಗಳ ಕಾಲ ಪರಮ ಪ್ರಸಾದವನ್ನು ಸ್ವೀಕರಿಸುವವರು ಮರಣ ಹೊಂದಿಲ್ಲವೇ ಎಂಬಂತಹ ಪ್ರಶ್ನೆ ನಮ್ಮನ್ನು ಕಾಡಬಹುದು. ಆದರೆ ಪ್ರಭು ಯೇಸು ಕ್ರಿಸ್ತರು ಮಾತನಾಡುವುದು ನಿತ್ಯ ಜೀವದ ಬಗ್ಗೆ. ಯಾರೆಲ್ಲ ಪ್ರಭು ಯೇಸು ಕ್ರಿಸ್ತರನ್ನ ಸ್ವೀಕರಿಸುತ್ತಾರೆ ಅವರು ಸ್ವರ್ಗದಲ್ಲಿ ದೇವರ ಮುಂದೆ ಮುಖಾಮುಖಿಯಾಗಿ ನಿಲ್ಲಲು ಶಕ್ತರಾಗುತ್ತಾರೆ. ಯಾರೆಲ್ಲ ಪರಮಪ್ರಸಾದವನ್ನು ಸ್ವೀಕರಿಸುತ್ತಾರೆ ಅವರು ಸ್ವರ್ಗದ ಆನಂದವನ್ನು ಸವಿಯಲು ಬಾಧ್ಯಸ್ಥರಾಗುತ್ತಾರೆ. ಯಾರೆಲ್ಲ ಪರಮಪ್ರಸಾದವನ್ನು ಸ್ವೀಕರಿಸುತ್ತಾರೆ, ಪ್ರಭು ಯೇಸುವನ್ನು ಸ್ವೀಕರಿಸುತ್ತಾರೆ, ನಿತ್ಯ ಜೀವವನ್ನು ಪಡೆಯುತ್ತಾರೆ. ಇದು ಪ್ರಭು ಯೇಸು ಕ್ರಿಸ್ತರು ಹೇಳುವಂತಹ ಸತ್ಯ, ಕಲಿಸುವಂತಹ ಬೋಧನೆ.
ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿರಿಸೋಣ. ದೇವರು ನಮ್ಮನ್ನು ಅತಿಶಯವಾಗಿ ಪ್ರೀತಿಸಿದ್ದಾರೆ. ಆ ಪ್ರೀತಿಯಲ್ಲಿ ಒಂದಾಗುವಂತಹ ಸೌಭಾಗ್ಯವನ್ನು ದಯಪಾಲಿಸಿದ್ದಾರೆ. ತಮ್ಮ ಪುತ್ರನನ್ನ ಧಾರೆ ಎರೆದಿದ್ದಾರೆ. ಈ ಪುತ್ರನನ್ನ ನಾವು ವಿಶ್ವಾಸಿಸುವುದು ನಮ್ಮ ಮೇಲಿರುವಂತಹ ಜವಾಬ್ದಾರಿ. ಯಾರೆಲ್ಲ ವಿಶ್ವಾಸಿಸುತ್ತಾರೆ ಅವರು ನಿತ್ಯ ಜೀವವನ್ನು ಕಂಡುಕೊಳ್ಳಲು ಶಕ್ತರಾಗುತ್ತಾರೆ. ಯಾರೆಲ್ಲ ವಿಶ್ವಾಸಿಸುತ್ತಾರೆ ಆ ದೇವರ ಜ್ಯೋತಿಯನ್ನ, ಜೀವದ ಜ್ಯೋತಿಯನ್ನ ಕಾಣಲು ಶಕ್ತರಾಗುತ್ತಾರೆ. ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿರಿಸೋಣ. ಪರಮಪ್ರಸಾದದ ವಿಶ್ವಾಸದಲ್ಲಿ ಬೆಳೆಯೋಣ. ಪ್ರಭು ಯೇಸು ಕ್ರಿಸ್ತರು ನಮ್ಮೊಂದಿಗಿದ್ದು ನಮಗೆ ಬೇಕಾದ ಸಕಲವನ್ನು ದಯಪಾಲಿಸುತ್ತಾರೆ. ಆ ಚೈತನ್ಯವನ್ನು ನಮ್ಮದಾಗಿಸಿಕೊಳ್ಳೋಣ. ಪ್ರಭು ಯೇಸು ಕ್ರಿಸ್ತರ ವರದಾನದ ಮೂಲಕ ಒಳ್ಳೆಯ ಜೀವನವನ್ನ, ಕ್ರೈಸ್ತಿಯ ಜೀವನವನ್ನ ನಡೆಸುವಂತಹ ಪ್ರಯತ್ನವನ್ನ ಮಾಡೋಣ. ಪ್ರಭು ಯೇಸು ಕ್ರಿಸ್ತರನ್ನೇ ನಾವು ಭುಜಿಸುವಾಗ ಪ್ರಭು ಯೇಸು ಕ್ರಿಸ್ತರ ಮೌಲ್ಯಗಳು ನಮ್ಮ ನಡೆನುಡಿಯಲ್ಲಿ ಕಾಣಸಿಗಲಿ. ನಾವು ಪ್ರಭು ಯೇಸು ಕ್ರಿಸ್ತರಾಗುವಂತಹ ಪ್ರಯತ್ನದಲ್ಲಿ ಬಲಗೊಳ್ಳೋಣ. ಪ್ರಭು ಯೇಸು ಕ್ರಿಸ್ತರನ್ನೇ ಭುಜಿಸುತ್ತಾ ಅವರನ್ನೇ ನಮ್ಮ ಜೀವನದ ಒಂದು ಭಾಗವನ್ನಾಗಿಸಿಕೊಳ್ಳುತ್ತಾ ಪ್ರಭು ಯೇಸು ಕ್ರಿಸ್ತರ ಆ ಮೌಲ್ಯಗಳನ್ನ ನಡೆನುಡಿಗಳಲ್ಲಿ ವ್ಯಕ್ತಪಡಿಸುತ್ತಾ ಕ್ರಿಸ್ತನ ಪ್ರೀತಿಯನ್ನ ಜಗದ ಎಲ್ಲೆಡೆಗೂ ಸಾರೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.